ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾಗಿರುವಂತಹ ಬೀಡೆಡ್ ಕುಚ್ಚನ್ನ ನೋಡೋಣ. ಸಿಂಪಲ್ಲಾಗಿ ಬೀಡ್ಸ್ನ ಹಾಕ್ಕೊಂಡು ಹೋಗೋದು, ಕುಚ್ಚು ಕಟ್ಟೋದು ಏನೂ ಇರಲ್ಲ. ಅದು ಹೇಗೆ ಹಾಕೋದು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹೇಗೆ ಬೀಡೆಡ್ ಕುಚ್ಚನ್ನ ಹಾಕೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ನಾರ್ಮಲ್ ಸೂಜಿ ದಾರವನ್ನು ತೊಗೊಂಡಿದ್ದೀನಿ. ಸೂಜಿ ದಾರದಲ್ಲೇ ಅನೇಕ ವಿಧದಲ್ಲಿ ಕುಚ್ಚನ್ನು ಹಾಕ್ಬೋದು, ನಾನು ಆಲ್ರೆಡಿ ತೋರಿಸಿದ್ದೀನಿ. ನೋಡಿ, ಬಟ್ಟೆಗೆ ಮತ್ತೊಮ್ಮೆ ಹೀಗೆ ಟೈಟಾಗಿ ನಾಟನ್ನು ಹಾಕ್ಕೋಬೇಕು. ನಂತರ ನಾನಿಲ್ಲಿ ಗ್ರೀನ್ ಕಲರ್ ಬೀಡನ್ನ ಎರಡು ಬೀಡನ್ನ ಹಾಕ್ತಾಯಿದ್ದೀನಿ. ನಂತರ ಗೋಲ್ಡನ್ ಕಲರ್ ಬೀಡ್ ಹಾಕ್ತಾಯಿದ್ದೀನಿ. ನೋಡಿ, ಹೀಗೆ ಮೂರು ಗೋಲ್ಡನ್ ಕಲರ್ ಬೀಡನ್ನ ಹಾಕ್ತಾಯಿದ್ದೀನಿ. ಈ ರೀತಿಯಲ್ಲಿ ಬರುತ್ತೆ. ಈಗ ಮತ್ತೆ ನಾನು ಪಿಂಕ್ ಕಲರ್ ಬೀಡನ್ನ ತಗೋತಾ ಇದ್ದೀನಿ. ಹೀಗೆ ನೆಕ್ಸ್ಟು ಮತ್ತೆ ಮೂರು ಗೋಲ್ಡನ್ ಕಲರ್ ಬೀಡನ್ನ ತಗೋತಾ ಇದ್ದೀನಿ. ಹೀಗೆ ಇಷ್ಟಾದ ನಂತರ ನೋಡಿ, ಈ ಗ್ರೀನ್ ಕಲರ್ ಫಸ್ಟ್ ಬೀಡ್ ಹಾಕಿದ್ವಲ್ಲ, ಅದರ ಒಳಗಡೆಯಿಂದ ಎರಡು ಬೀಡ್ ಒಳಗಡೆಯಿಂದನೂ ಸೂಜಿಯನ್ನು ತಗೋತಾ ಇದ್ದೀನಿ. ಈ ರೀತಿಯಲ್ಲಿ ಬರುತ್ತೆ. ಈಗ ಬಟ್ಟೆಗೆ ಒಂದು ರೌಂಡು ನಾಟನ್ನು ಹಾಕ್ಕೋತಾ ಇದ್ದೀನಿ. ಈ ರೀತಿ ಡಬ್ಬಲ್ ಕಲರ್ ಬಂದಿರತ್ತಲ್ಲ, ಕಾಟನ್ ಸೀರೆ ಆದ್ರಂತೂ ಸೂಪರಾಗಿ ಕಾಣಿಸುತ್ತೆ ಈ ಡಿಸೈನು. ನೋಡಿ, ದಾರವನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿಯಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಗ್ರ್ಯಾಂಡಾಗಿ ಕಾಣಿಸುವಂತಹ ಬೀಡೆಡ್ ಕುಚ್ಚು ರೆಡಿಯಾಗಿದೆ. ಫ್ಯಾನ್ಸಿ ಸೀರೆಗಳಿಗೆಲ್ಲ ಈ ರೀತಿ ಹಾಕೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಕಾಟನ್ ಸೀರೆಗೂ ಸೂಪರ್ ಕಾಂಬಿನೇಷನ್ನು. ಮತ್ತು ಈ ಬೀಡ್ಸ್ ಏನಿರುತ್ತೆ ಅದು ಕಲರ್ ಹೋಗದೆ ಇರೋವಂಥದ್ದನ್ನೇ ನೋಡಿ ನಾವು ತೊಗೋಬೇಕಾಗತ್ತೆ. ಅದೊಂದನ್ನು ಕರೆಕ್ಟಾಗಿ ಚೆಕ್ ಮಾಡಿಕೊಂಡು ತೊಗೊಳ್ಳಿ, ಆಯಿತಾ? ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.